Hi friend, welcome to Sujatha YouTube channel. ನಮ್ಮ ಮನೆಯವರ ಮಾವನ ಮಗನ ಮದುವೆ ಇತ್ತು ಶಿಕಾರಿಪುರದಲ್ಲಿ. ಹಾಗಾಗಿ ನಾವು ರೆಡಿಯಾಗಿ ಬಂದ್ವಿ. ನಾವು ಚಿಕ್ಕ ಚೌಗಲಿಯಲ್ಲಿದ್ವಿ. ಅಲ್ಲಿಂದ ರೆಡಿಯಾಗಿ ಚೌಟ್ರಿ ಬಂದ್ವಿ. ಸಂಜೆ ನೋಡಿ ಎಲ್ಲ ಮದುಮಕ್ಳು ಕರ್ಕೊಂಬರೋಕ್ಕೆ ಅಂತ ಹೇಳೆಲ್ಲ ರೆಡಿ ಮಾಡಿದರು. ಹಾಗೆ ನಮ್ಮ ನಾದಿನಿ ಫ್ಯಾಮಿಲಿ ಫುಲ್ ಫೋಟೋ ತೆಗ್ಸ್ಕೊತಾ ಇದ್ದರು. ಹಾಗೆ ನಮ್ಮ ಅತ್ತಿನೇ ಎಂಟ್ರಿ ಕೊಟ್ಟರು. ನೋಡಿ, ಫೋಟೋ ಶೂಟಿಂಗ್ ತುಂಬ ಚೆನ್ನಾಗಿ ನಡೀತಾ ಇತ್ತು. ಚೆನ್ನಾಗಿತ್ತು ಚೌಟ್ರಿ ಮಾತ್ರ. ಹುಚ್ಚರಾಯ ಸ್ವಾಮಿ ದೇವಸ್ಥಾನ ಹತ್ರ ಇತ್ತು ಚೌಟ್ರಿ. ಭಾಳ ಚೆನ್ನಾಗಿತ್ತು, ಖುಷಿ ಕೊಡ್ತು ಮಾತ್ರ ಎಲ್ಲರೂ. ಇನ್ನೇನು ನಾವು ನಮ್ಮ ನಾದಿನಿ ಫ್ಯಾಮಿಲಿ, ನಮ್ಮ ಅತ್ತೆ ಎಲ್ಲರೂ ಸೇರಿ ಫೋಟೋ ತೆಗ್ಸ್ಕೊಳ್ಳೋಣ ಅಂತ ಹೇಳಿ ಫೋಟೋ ತೆಗ್ಸ್ಕೊಳಿಕ್ಕೆ ಅಂತ ಹೇಳಿ ಬಂದ್ವಿ. ನಮ್ಮ ಅತ್ತೆಗೆ ಫುಲ್ಲು ಖುಷಿ, ಎಲ್ಲರ ಜೊತೆ ಇದ್ದೀವಲ್ಲ ಖುಷಿಯಾಗಿ ಅಂತ ಹೇಳಿ ತುಂಬ ಜೋಶಲ್ಲಿದ್ದರು. ಹಾಗೆ ನಾವು ನೋಡಿ, ಎಷ್ಟು ಚೆನ್ನಾಗಿ ಎಲ್ಲರೂ ಖುಷಿಯಾಗಿ ಕಾಣಿಸ್ತಾ ಇದ್ರು. ನಮ್ಮ ನಾದಿನಿಗೆ ನಮಗೆ ಫೋಟೋ ತಗೊಳೋದೊಂದೇ ಕೆಲಸ. ಫೋಟೋ ತಗೊಂಡ್ವಿ. ನಮ್ಮ ನಾದಿನಿ ಬ್ಯೂಟಿಷಿಯನ್ ಆಗಿರೋದ್ರಿಂದ ನಮಗೆ ಚೆನ್ನಾಗಿ ಮೇಕಪ್ ಮಾಡಿದ್ಲು. ಯಾರಿಗ್ಯಾರು ಅವಶ್ಯಕತೆ ಇದ್ದರೆ ಬೆಂಗಳೂರಲ್ಲಿ ಈ ನಂಬರ್ಗೆ ಮೆಸೇಜ್ ಮಾಡಿ. ಅವರು ಮದುವೆ ಮೇಕಪ್ಪೆಲ್ಲ ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡ್ತಾರೆ. ನಮಗೂ ಅವಳೇ ಮೇಕಪ್ ಮಾಡಿಕೊಟ್ಲು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವಳು ಚೆನ್ನಾಗಿ ಕಾಣ್ತಾ ಇದ್ಲು. ಹಾಗೆ ಇನ್ನೇನು ನಾವು ಬೆಂಗಳೂರಾಗಿ ಇರೋದ್ರಿಂದ ಊರಲ್ಲಿರೋ ಫಂಕ್ಷನ್ ಅಟೆಂಡ್ ಮಾಡೋದು ತುಂಬ ರೇರು. ಅದರಲ್ಲಿ ಈ ಫಂಕ್ಷನ್ಗೆ ಹೋಗಿದ್ವಲ್ಲ, ಎಲ್ಲರೂ ಖುಷಿಯಾಗಿ ಮಾತಾಡಿಸ್ತಾ ಇದ್ದರು. ಹಾಗೆ ನಮ್ಮ ಮನೆಯವರ ಚಿಕ್ಕಮ್ಮನ ಮಗಳು ಸಹ ಜೊತೆ ಇದ್ಲು. ಎಲ್ಲರೂ ಏನೋ ಒಂಥರ ಚೆನ್ನಾಗಿತ್ತು. ಆದರೆ ನನ್ನ ಮಗನ ಮಾತ್ರ ಕ್ವಾಟ್ಲೆ ಎಲ್ಲೋದ್ರೂ ಕಮ್ಮಿ ಆಗಲ್ಲ. ಅವನಿಗೆ ಇಡ್ಲಿ ವಡ ಬೇಕಿತ್ತಂತೆ. ಊರುಗಡೆ ಗೊತ್ತಲ್ಲ, ಮಂಡಕ್ಕಿ ಸ್ಪೆಷಲು, ಮಂಡಕ್ಕಿ ಕೊಟ್ಟರು ಸಂಜೆ. ಹಾಗೆ ಮಂಡಕ್ಕಿ ತಿಂತಾಯಿದ್ವಿ. ನನ್ನ ಮಗ ಮಾತ್ರ ನಂಗೆ ಮಂಡಕ್ಕಿ ಬೇಡ ಅಂತ ಹೇಳ್ತಾ ಇದ್ದ. ಹಾಗೆ ಮದುಮಕ್ಕಳೆಲ್ಲ ರೆಡಿಯಾಗಿ ಬಂದರು. ನೋಡಿ, ಒಂದೇ ಥರ ಬಟ್ಟೆ, ಕಲರ್ ಬಟ್ಟೆ ವೇರ್ ಮಾಡಿದ್ರು. ಚೆನ್ನಾಗಿ ಕಾಣಿಸ್ತಾ ಇತ್ತು ಜೋಡಿ, ತುಂಬ ಚೆನ್ನಾಗಿತ್ತು. ಇದು ನಮ್ಮ ಮನೆಯವರ ಮಾವನ ಮಗ ಮದುವೆ. ಏನು ಎಲ್ಲರ ಸಂಬಂಧಿಕರು ಜೊತೆಯಾಗಿ ಸಿಗೋದೇ ಈ ಥರ ಫಂಕ್ಷನ್ಗಳಲ್ಲಲ್ವಾ. ಭಾಳ ಚೆನ್ನಾಗಿತ್ತು ಮಾತ್ರ ಎಲ್ಲರ ಜೊತೆ ಸಿಕ್ಕಿದ್ದು. ನಾವು ತುಂಬ ವರ್ಷಗಳಾಯ್ತೇನಪ್ಪ ಎಲ್ಲರ ಜೊತೆ ಮಿಂಗಲ್ ಆಗಿದ್ದು ಈ ಫಂಕ್ಷನಲ್ಲಿ. ಚೆನ್ನಾಗಿತ್ತು ಮಾತ್ರ, ಎಲ್ಲರೂ ಖುಷಿಯಾಗಿದ್ವಿ. ಖುಷಿಯಾಗಿ ರಿಸೆಪ್ಷನ್ ಎಲ್ಲ ಆಯಿತು. ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಇನ್ನೇನು ಮನೆಗೆ ಹೋದ್ವಿ. ಇದು ನೆಕ್ಸ್ಟ್ ಡೇ ಲಾಗು. ಹಾಗೆ ಮುಹೂರ್ತಕ್ಕೆಲ್ಲ ಟೈಮ್ ಆಯಿತು. ಏನೇನು ಪ್ರೊಸೆಸ್ ಮಾಡೋಕೆ ಎಲ್ಲ ಪ್ರೊಸೆಸಿಂಗ್ ನಡೀತಾ ಇತ್ತು. ಬೆಳಗ್ಗೆ ನಾನು ನಮ್ಮ ನಾದಿನಿ ಸಿಂಪಲ್ಲಾಗಿ ರೆಡಿಯಾಗಿ ಬಂದ್ವಿ. ನೋಡಿ, ನಮ್ಮ ಅತ್ತೆ ನಮ್ಮ ಜೊತೆ ಮಾತಾಡ್ತಾ ಇತ್ತು. ಅವರು ಇಲ್ಲೇ ಚೌಟ್ರಿಯಲ್ಲಿದ್ದರು, ನಾವು ಮಾತ್ರ ಊರಿಗೆ ಹೋಗಿದ್ವಿ. ಹಾಗೆ ಮಾತಾಡ್ತಾ ಇದ್ವಿ. ಎಲ್ಲ ರಿಲೇಷನ್ಗಳೆಲ್ಲ ಬಂದಿದ್ದರು. ನಾವು ಊರು ಜನಕ್ಕೆ ನಾನು ನಮ್ಮ ನಾದಿನಿ ಯಾರಿಗೂ ಹೆಚ್ಚಾಗಿ ಗೊತ್ತಿಲ್ಲ. ನಮ್ಮ ಅತ್ತೆ ಫ್ರೆಂಡ್ಸ್ಗೆಲ್ಲ ತೋರಿಸ್ತಾ ಇದ್ದರು. ನೋಡಿ, ನಮ್ಮ ಸೊಸೆ, ನಮ್ಮ ಮಗಳು, ನಮ್ಮ ಅಳಿಯಂದ್ರು ಅಂತ ಹೇಳಿ ಅವ್ರಿಗೇನೋ ಒಂಥರ ಖುಷಿ. ಇದು ನಮ್ಮ ಮನೆಯವರ ಅಣ್ಣ.
ಅಂದರೆ ದೊಡ್ಡಮ್ಮನ ಮಗ, ಅವರು ಎಂಟ್ರಿ ಆಗಿದ್ದರು. ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯವ್ರು ನಮ್ಮ ಜೊತೆನೇ ಇರಲಿಲ್ಲ. ಅವ್ರ ಮಾವನ ಮಗನ ಮದುವೆ ಅಲ್ಲ, ತುಂಬ ಜವಾಬ್ದಾರಿಯಿಂದ ಮದುವೆ ಮಾಡ್ತಾಯಿದ್ರು. ಏನೋ ಒಂದು 5 ನಿಮಿಷ ಕೂರಿಸ್ಕೊಂಡು ಕುಂತಿದ್ವಿ. ಹಾಗೆ ನಮ್ಮದು ಇರಲಿ ಅಂತೇಳಿ ಸಣ್ಣಕ್ಕೊಂದು ವಿಡಿಯೋ ಮಾಡ್ಕೊಂಡ್ವಿ. ಏನು ಮದುವೆ, ಊರ ಕಡೆ ಮದುವೆ ಅಂದರೆ ಅದೊಂಥರ ಡಿಫ್ರೆಂಟ್ ಚೆನ್ನಾಗೇ ಇರುತ್ತೆ. ಎಲ್ಲ ಬಂದು ಬಾಂಧವರು ಚೆನ್ನಾಗಿತ್ತು ಮಾತ್ರ. ಅದೆಲ್ಲ ಮುಗಿಸ್ಕೊಂಡು ಇನ್ನೇನು ಬೆಂಗಳೂರು ಕಡೆ ಬಂದ್ವಿ.
300 ರೂಪಾಯಿ ಕೊಟ್ಟಿರ್ತಾಯಿ, ಆಟೋಕ್ಕೆ 250 ರೂಪಾಯಿ ಕಟ್ಟಿ ಇನ್ನು 50 ರೂಪಾಯಿ ಹಾಕಿ ಸೇವ್ ಪುರಿ ಅಂತ ಅದ್ರಾಗ ಇಬ್ರು ಶೇರ್ ಮಾಡ್ಕೊಂಡು ತಿನ್ಕೊಂಬಂದ್ವಿ. ಅಷ್ಟೇ ನಾನು ಹೇಳೋದು. ನೀನು ಶೇವ್ ತಿಂತೀಯಲ್ಲ?
ನಿನಗೂ ಅಪ್ಪ ಅಷ್ಟೇ ಕೊಟ್ಟಿರೋದು.
ನೀನು ಶೇವ್
ನೀನ್ ತಿನ್ನು.
ಹಾಗೆ ನಾವು ಬಂದಮೇಲೆ ಕಡಲೆಕಾಯಿ ಪರ್ಸೆಗೆ ಹೋಗೋಣ ಅಂತ ಹೇಳಿ ಉಷಾ, ನಾನು, ನನ್ನ ತಂಗಿ, ತಂಗಿ ಫ್ಯಾಮಿಲಿ ಹೋಗೋಕೆ ರೆಡಿ ಆದ್ವಿ. ಅವರು ಒಂದು ಆಟೋದಲ್ಲಿ ಬಂದರು, ನಾವೊಂದು ಆಟೋದಲ್ಲಿ ಬಂದ್ವಿ. ನೋಡಿ ನಮ್ಮ ಏರಿಯಾ ಏನು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಬಸವನಗುಡಿ ರೀಚ್ ಆದ್ವಿ. ರೀಚ್ ಆದ ತಕ್ಷಣ ಇನ್ನೂ ತಂಗಿ ಬಂದಿರಲಿಲ್ಲ. ಅವ್ರಿಗೆ ನಾವಿರೋ ಜಾಗದ ಲೊಕೇಶನ್ ಕಳಿಸಿದ್ವಿ. ಹಾಗೆ ಅವರು ಬಂದರು. ನಮ್ಮ ಗುಂಡಿಗೆ ನಮ್ಮ ವರ್ಷ ಇಲ್ಲದಕ್ಕೆ ತುಂಬ ಬೇಜಾರಾಗಿತ್ತು. ಅವರು ವೇಟ್ ಮಾಡ್ತಾಯಿದ್ರು ಅವ್ರಿಗೋಸ್ಕರ. ಇನ್ನೇನು ಬಸವನಗುಡಿ ಎಂಟ್ರಿ ಆದ ತಕ್ಷಣ ಜನನೋ ಜನ, ಅಪ್ಪ ಒಬ್ಬರು ಮಿಸ್ ಆದ್ರೆ ಮಾತ್ರ ಸಿಗಲ್ಲ ಅಂತ ಹೇಳಿ ನಮ್ಮ ತಂಗಿಯರಿಗೋಸ್ಕರನೇ ವೇಟ್ ಮಾಡ್ಕೊಂತ ನಿಂತಿದ್ವಿ.
ಅವನಿಗೆ ಅಮ್ಮ ಅಕ್ಕ ಬೇಕು ನಮ್ಮ ಪಾಪುಗೆ.
ಮಾತಾಡಕ್ಕೆ ಬೇಕಲ್ಲ. ನನಗೆ ಬೆಂಗಳೂರಿಗೆ ಬಂದಮೇಲೆ ತುಂಬ ಇಷ್ಟ ಆಗೋದು ಬೆಂಗಳೂರಲ್ಲಿ ಕಡಲೆಕಾಯಿ ಪರಸೆ. ನಾನು ಯಾವತ್ತೂ ಮಿಸ್ ಮಾಡಿರಲಿಲ್ಲ. ನಮ್ಮ ಮನೆಯವರು ನಾನು ಜೊತೆ ಬರ್ತಾ ಇದ್ದದ್ದು. ಈ ಸರಿ ಮತ್ತು ಉಷಾ ನಮ್ಮ ರತ್ನ ಫ್ಯಾಮಿಲಿ ಎಲ್ಲ ಇತ್ತಲ್ವ, ಹಾಗೆ ಜೊತೆ ಹೋಗೋಣ ಅಂತ ಹೇಳಿದ್ದು. ಅಷ್ಟ್ರ ಜೊತೆ ಬಂದ್ವಿ. ನೋಡಿ ಬಂದ ತಕ್ಷಣ ಐಟಮ್ಗಳು ಮಾತ್ರ ಕಣ್ಣು ಹೋಗೋದೇ ಫಸ್ಟ್ ಏನಿದೆ ಏನಿಲ್ಲ ಅಂತ ಹೇಳಿ. ಹಾಗೆ ನಾವು ಸ್ವಲ್ಪ ಏನೇನೋ ಪರ್ಚೇಸ್ ಮಾಡೋಣ ಅಂತ ಹೇಳಿ ನಿಂತ್ಕೊಂಡಿದ್ವಿ. ನನ್ನ ಮಗಂದು ಕೀಟ್ಲೆಗೆ ಮಾತ್ರ ಅಪ್ಪ ದೇವರೇ, ಅವ್ನ ಮನೆ ಬಿಟ್ಟು ಹೋಗೋಣ ಅಂತಲೇ ಹೇಳಿ ಅಂದ್ಕೊಂಡು ಹೋಗಿದ್ದು. ಆದರೆ ಏನು ಮಾಡೋದು, ನನ್ನ ಜೊತೆ ಬಂದ. ನನ್ನ ಮಗಳು ಮಾತ್ರ ತುಂಬ ಸೈಲೆಂಟ್, ಅವಳು ಯಾವತ್ತೂ ಏನೂ ಕೇಳಲ್ಲ. ಹಾಗೆ ಉಷಾ, ನಾನು, ನನ್ನ ತಂಗಿ ಫ್ಯಾಮಿಲಿ ಒಳ್ಳೆ ಒಳ್ಳೆ ಎಂಜಾಯ್ ಮಾಡಿದ್ವಿ ಮಾತ್ರ. ಚೆನ್ನಾಗಿ ತಿನ್ಕೊಂಡ್ವಿ ಎಲ್ಲ ಐಟಮ್ಗಳು. ಹಾಗೆ ಸ್ವಲ್ಪ ಉಪ್ಪು ಹಾಕ್ಲಿಕ್ಕೆ ಅಂತೇಳಿ ಜಾರ್ ಬೇಕಿತ್ತು, ಜಾರ್ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಜಾರ್ ತಗೊತಾ ಇದ್ವಿ. ಇನ್ನೇನು 150 ರೂಪಾಯಿ ಪೇರ್ ಹೇಳಿದರು. ಚೆನ್ನಾಗಿತ್ತು ಜಾರೆಲ್ಲ, ಉಪ್ಪಿನ ಜಾರು ತಗೊಳ್ಳೋಣ ಅಂತೇಳಿ ಅಂದ್ಕೊಂಡ್ವಿ. ಮತ್ತು ಇನ್ನೇನು ಕಡಲೆಕಾಯಿ ಪರ್ಸಲ್ಲಿ ಮಾತ್ರ ಮಕ್ಕಳು ಮಿಸ್ ಆಗಿಬಿಟ್ರೆ ಸಿಗೋಲ್ಲ ಅನ್ನೋದೊಂದು ಟೆನ್ಷನ್ನು. ಹಾಗೆ ದೇವಸ್ಥಾನ ಹತ್ರ ಬಂದ್ವಿ. ನೋಡಿ ಏನು ಚೆನ್ನಾಗಿ ಕಾಣಿಸ್ತಾ ಇದೆ ಇದು, ಬೆಂಗಳೂರು ಬಸವನಗುಡಿ ಎಲ್ಲ ಇತ್ತಾ ಅನ್ನೋದೇ ಒಂದು ಅನಿಸುತ್ತೆ, ಅಷ್ಟು ಚೆನ್ನಾಗಿ ರೆಡಿ ಮಾಡಿದರು. ಇನ್ನೇನು ನಾವು ದೇವಸ್ಥಾನ ಹತ್ರ ಬಂದ್ವಿ. ಆದರೆ ದೇವಸ್ಥಾನ ಹತ್ರ ಬಂದ ತಕ್ಷಣ ದೇವಸ್ಥಾನ ಒಳಕ್ಕಂತೂ ಹೋಗ್ಲಿಕ್ಕಂತೂ ಆಗಲಿಲ್ಲ. ಯಾಕಂದರೆ ಅಷ್ಟೊಂದು ಕ್ರೌಡ್ ಇತ್ತು ಮಾತ್ರ. ಇನ್ನು ನಾವು ಗುರುವಾರ ಹೋಗಿದ್ರಿಂದನೇನೋ ಕಮ್ಮಿ, ಸ್ವಲ್ಪ ಕಮ್ಮಿ ಇತ್ತು ಅದರಲ್ಲೆಯ, ಪರವಾಗಿಲ್ಲ. ಆಮೇಲೆ ಬರ್ತಾ ಬರ್ತಾ ಅಂತೂ ತುಂಬ ಜನ ಅಂತ ಆಗ್ಬಿಟ್ರು. ಆಮೇಲೆ ನನ್ನ ಮಗ ಇದನ್ನ ಆಟ ಆಡೋಣಮ್ಮ ಅಂತ ಹೇಳಿದ. ಆದರೆ ಆಟ ಆಡೋಕ್ಕಾಗಲ್ಲಪ್ಪ, ಅಲ್ಲಿ ತುಂಬ ಜನ ಇದ್ದರು, ಹೋಗ್ಲಿಕ್ಕಾಗಲ್ಲ ಅಂತ ಹೇಳಿ ಅವನ ಸಮಾಧಾನ ಮಾಡ್ಕೊಂಡು ಇನ್ನೇನು ಎಲ್ಲರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳಿ ಸ್ನ್ಯಾಕ್ಸ್ ಎಲ್ಲ ನೋಡ್ತಾ ಇದ್ವಿ. ಆದರೆ ಸ್ನ್ಯಾಕ್ಸು ತುಂಬ ಜನ ಇದ್ದರು ಸ್ನ್ಯಾಕ್ಸ್ ತಿನ್ನಲಿಕ್ಕೆ ಅಂತ ಹೇಳಿ. ಅದರಲ್ಲೂ ನನ್ನ ಮಕ್ಕಳು ಬಿಡ್ಬೇಕಲ್ವ, ಹಾಗಾಗಿ ಏನೇನೋ ತಿನ್ಕೊಂಡ್ರು. ಎಲ್ಲ ತಿನ್ಕೊಂಡು ಸಖತ್ ಸುಸ್ತಾಯಿತು ಮಾತ್ರ. ಯಪ್ಪ ಯಾವಾಗ ಬರ್ತೀವೇನೋ ಅಂತ ಹೇಳಿ ಆಗ ಆಟೋ ಬುಕ್ ಮಾಡಿದ್ವಿ. ಆಟೋ ಬುಕ್ ಮಾಡ್ಕೊಂಡು ಮನೆ ಕಡೆ ಬಂದ್ವಿ. ಕಡಲೆಕಾಯಿ ಪರಿಷೆ ಮಾತ್ರ ತುಂಬ ಚೆನ್ನಾಗಿತ್ತು, ಖುಷಿ ಕೊಡ್ತು.